ಪ್ರಬಂಧ ಅರಣ್ಯ ಸಂರಕ್ಷಣೆ. ದಟ್ಟವಾದ ಮರಗಿಡಗಳು, ಪ್ರಾಣಿ ಪಕ್ಷಿಗಳು, ಬೆಟ್ಟ ಗುಡ್ಡಗಳು, ನದಿಗಳು ಇವುಗಳಿಂದ ಕೂಡಿರುವ ಪ್ರದೇಶವನ್ನು ಅರಣ್ಯ ಎಂದು ಕರೆಯುತ್ತೇವೆ. ಕಾಡುಗಳು ದೇಶದ ಅಮೂಲ್ಯವಾದ ಪ್ರಾಕೃತಿಕ ಸಂಪತ್ತಾಗಿದೆ. ಅರಣ್ಯಗಳು ಮಾನವನ ಸರ್ವಾಂಗೀಣ ಪ್ರಗತಿಗೆ ಕಾರಣವಾಗಿದೆ. ಅರಣ್ಯಗಳು ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ ತಾಣವಾಗಿದೆ. ಅರಣ್ಯ ಪರಿಸರ ಸಮತೋಲನ ಕಾಪಾಡುವುದರ ಜೊತೆಗೆ ಭೂ ಸವೆತವನ್ನು ತಡೆದು ಮಳೆಯನ್ನು ತರಿಸುತ್ತದೆ. ಮಾನವನು ತನ್ನ ಅತಿಯಾದ ಆಸೆಯಿಂದ ಒಂದಲ್ಲ ಒಂದು ಕಾರಣಕ್ಕೆ ಅರಣ್ಯವನ್ನು ನಾಶ ಮಾಡುತ್ತಿದ್ದಾನೆ. ಅರಣ್ಯ ಉಳಿಯದೆ ಪ್ರಾಣಿ ಪಕ್ಷಿಗಳು ಉಳಿಯಲು ಸಾಧ್ಯವಿಲ್ಲ. ಅರಣ್ಯ ಸಂರಕ್ಷಣೆಯ ಬಗ್ಗೆ ಪ್ರತಿಯೊಬ್ಬರಲ್ಲಿಯೂ ಕಾಳಜಿ ಮೂಡಿಸಬೇಕು. ಮನೆಗೊಂದು ಮರ, ಕಾಡು ಬೆಳೆಸಿ ನಾಡು ಉಳಿಸಿ, ವನ ಮಹೋತ್ಸವ ಇವುಗಳನ್ನು ಅನುಸರಿಸುವುದು ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯವಾಗಿದೆ. ಅರಣ್ಯ ಸಂರಕ್ಷಣೆ ಮಾಡಿ ನಾವು ಉಳಿಯೋಣ, ಮುಂದಿನ ಪೀಳಿಗೆಯನ್ನು ಉಳಿಸೋಣ. ಕಾಡು ಬೆಳೆಸಿ, ನಾಡು ಉಳಿಸಿ.